ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕ, ಮಾಜಿ ಸಚಿವ, ಬಾಗಲಕೋಟೆಯ MLA HY Meti ನಿಧನರಾಗಿದ್ದಾರೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಮೇಟಿ ಸಾವನ್ನಪ್ಪಿದ್ದಾರೆ. 79 ವರ್ಷದ ಮೇಟಿ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಾಗಲೇ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಸಾವನ್ನಪ್ಪಿದ್ದಾರೆ. 5 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದ ಮೇಟಿ ಈ ಹಿಂದೆ ಅಬಕಾರಿ ಸಚಿವರಾಗಿ, ಅರಣ್ಯ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸದ್ಯ ಅವರು ಬಾಗಲಕೋಟೆಯ ಕಾಂಗ್ರೆಸ್ ಶಾಸಕರಾಗಿದ್ದರು. ಬಾಗಲಕೋಟೆಯಿಂದ 2 ಬಾರಿ, ಗುಳೇದಗುಡ್ಡದಿಂದ 3 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದರು. ಕೆಲ ದಿನಗಳಿಂದ ಜಯನಗರ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಿದ್ರು. ಆದರೆ ಕಾರ್ಡಿಯಾಕ್ ಅರೆಸ್ಟ್ನಿಂದಾಗಿ ನಿಧನರಾಗಿದ್ದಾರೆ. ಅಪೋಲೋ ಆಸ್ಪತ್ರೆಗೆ ತೆರಳಿ cm siddaramaiah ಅಂತಿಮ ದರ್ಶನ ಪಡೆದಿದ್ದಾರೆ. ಈ ಹಿಂದೆ cm siddaramaiah ಕಳೆದ ವಾರ ಅಂದರೆ ಅಕ್ಟೋಬರ್ 30ರಂದು ಆಸ್ಪತ್ರೆಗೆ ತೆರಳಿ ಅವರ ಆರೋಗ್ಯ ವಿಚಾರಿಸಿದ್ದರು. hy meti ಕುರುಬ ಸಮುದಾಯದಲ್ಲಿ ಬಾಗಲಕೋಟೆ ಭಾಗದಲ್ಲಿ ಅತಿ ದೊಡ್ಡ ನಾಯಕರಾಗಿದ್ದರು. ಅವರು 1989ರಲ್ಲಿ ಮೊದಲ ಬಾರಿ ರಾಜಕೀಯ ಪ್ರವೇಶವನ್ನು ಮಾಡಿದ್ರು. 89ರಲ್ಲೇ ಬಾಗಲಕೋಟೆಯ ಗುಳೇದಗುಡ್ಡ ಕ್ಷೇತ್ರದಿಂದ ಮೊದಲ ಬಾರಿಗೆ ಶಾಸಕರಾದರು. ನಂತರ ಮತ್ತೆ ನಡೆದಂತ 94ರ ಚುನಾವಣೆಯಲ್ಲಿ ಕೂಡ ಅವರು ಜಯಶೀಲರಾದರು. ಆಗಲೇ ಮಾಜಿ ಪ್ರಧಾನಿ HD ದೇವೇಗೌಡರು ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಇವರು ಕೂಡ ದೇವೇಗೌಡರ ಸಂಪುಟದಲ್ಲಿ ಅರಣ್ಯ ಸಚಿವರಾಗಿದ್ದರು. ನಂತರ 1996ರ ಲೋಕಸಭೆ ಚುನಾವಣೆಯಲ್ಲಿ ಬಾಗಲಕೋಟೆಯಿಂದ ಲೋಕಸಭಾ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಕಣಕ್ಕಿಳಿದ್ರು. ಮೊದಲ ಬಾರಿ ಲೋಕಸಭೆ ಅಭ್ಯರ್ಥಿಯಾಗಿ ಕೂಡ ಚುನಾವಣೆಯಲ್ಲಿ ಗೆದ್ರು. hy meti CM ಸಿದ್ದರಾಮಯ್ಯನವರ ಪರಮಾಪ್ತರಲ್ಲಿ ಒಬ್ರು. ಯಾಕಂದ್ರೆ ಮೊದಲು hy meti JDS ನಲ್ಲಿ ಇದ್ದಾಗ ಸಿದ್ದರಾಮಯ್ಯ ಕೂಡ ಅಲ್ಲೇ ಇದ್ರು. ಸಿದ್ದರಾಮಯ್ಯನವರು ಯಾವಾಗ ಜೆಡಿಎಸ್ ನಿಂದ ಕಾಂಗ್ರೆಸ್ಗೆ ಬಂದ್ರೋ ಅವರ ಜೊತೆಯಲ್ಲೇ ಮೇಟಿ ಕೂಡ ಬಂದು ಕಾಂಗ್ರೆಸ್ ಪಕ್ಷ ಸೇರಿಕೊಂಡ್ರು. 2008ರಲ್ಲಿ ಬಾಗಲಕೋಟೆ ಕ್ಷೇತ್ರದಿಂದ ಆಯ್ಕೆಯಾದ್ರು. ನಂತರ 2013ರಲ್ಲಿ ಕೂಡ HD ಮೇಟಿ ಶಾಸಕರಾಗಿ ಆಯ್ಕೆಯಾದ್ರು. ಆಗ ಇವರ ಆಪ್ತ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಇವರಿಗೆ ಅಬಕಾರಿ ಖಾತೆಯೇ ಸಿಕ್ಕಿತು. ಆದರೆ 2016ರಲ್ಲಿ ಮೇಟಿ ದೊಡ್ಡ ಲೈಂಗಿಕ ಹಗರಣದಲ್ಲಿ ವಿವಾದ ಮಾಡಿಕೊಂಡ್ರು. ಮಹಿಳೆ ಜೊತೆಗಿನ ಇವರ ರಾಸಲೀಲೆ ವಿಡಿಯೋ ವೈರಲ್ ಆಯಿತು. ಯಾವ ಮಟ್ಟಕ್ಕೆ ಅಂದ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋ ಪರಿಸ್ಥಿತಿ ಬಂತು. ಅದು ದೊಡ್ಡ ಕೇಸ್ ಕೂಡ ಆಯಿತು. ಆದರೆ ಕೆಲವೇ ದಿನಗಳಲ್ಲಿ ಅದು ಕೂಡ ಮುಚ್ಚಿ ಹೋಯಿತು. ಇದಾದ ಮೇಲೆ 2018ರಲ್ಲಿ ಅವರಿಗೆ ಟಿಕೆಟ್ ಸಿಕ್ಕಾಗ ಆ ಚುನಾವಣೆಯಲ್ಲಿ ಜನ ಸರಿಯಾಗಿ ಬುದ್ಧಿ ಕಲಿಸಿದ್ರು. ಪರಿಣಾಮ 2018ರಲ್ಲಿ hy meti ಸೋಲಬೇಕಾಯಿತು. ರಾಸಲೀಲೆ ವಿಡಿಯೋ ಲೀಕ್ ಆಗಿದ್ದು ಬಿಟ್ರೆ hy meti ಅಜಾತ ಶತ್ರು ಅಂತಲೇ ಕರೆಸಿಕೊಳ್ತಿದ್ರು. ಸೌಮ್ಯ ಸ್ವಭಾವದ ನಾಯಕರಾಗಿದ್ದ hy meti ರಾಜಕೀಯವಾಗಿ ಅವರದೇ ಆದ ಒಂದು ಸೈದ್ಧಾಂತಿಕ ನೆಲಗಟ್ಟಿನಲ್ಲಿ ಬಂದಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಜನತಾದಳದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜನತಾದಳದಿಂದ ಉಚ್ಚಾಟನೆಗೊಂಡ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಭಾಗದಿಂದ ಸಿದ್ದರಾಮಯ್ಯಗೆ ಸಾಥ್ ಕೊಟ್ಟವರು ಇವರೇ.
ಗುಳೇದಗುಡ್ಡ ಕ್ಷೇತ್ರದಿಂದಲೇ 3 ಬಾರಿ ಶಾಸಕರಾಗಿದ್ರು. ನಂತರ ಬಾಗಲಕೋಟೆ ಕ್ಷೇತ್ರದಿಂದ 2 ಬಾರಿ ಶಾಸಕರಾಗಿದ್ರು. ಈಗ ಮೇಟಿ ಅವರ ನಿಧನ ಬಾಗಲಕೋಟೆಗೆ ಒಂದು ನಷ್ಟ, ಅದರ ಜೊತೆಗೆ ಸಿದ್ದರಾಮಯ್ಯನವರಿಗೆ ಬಹುದೊಡ್ಡ ನಷ್ಟ ಅಂತಾನೆ ಹೇಳ್ಬಹುದು. ಯಾಕಂದ್ರೆ 1994ರಲ್ಲಿ ದೇವೇಗೌಡರ ಸಂಪುಟದಲ್ಲಿ ಮೇಟಿಯವರನ್ನು ಅರಣ್ಯ ಸಚಿವರನ್ನಾಗಿ ಮಾಡಲು ಸಿದ್ದರಾಮಯ್ಯನವರೇ ಕಾರಣ ಆಗಿದ್ರು. ಸಿದ್ದರಾಮಯ್ಯರೇ ದೇವೇಗೌಡರಿಗೆ ಒತ್ತಡ ಹಾಕಿ ಅವರನ್ನು ಮಂತ್ರಿ ಮಾಡಿಸಿದ್ರು. ಸಿದ್ದರಾಮಯ್ಯ ಏನೇ ಹೇಳಿದ್ರು ಮೇಟಿ ಮಾಡ್ತಿದ್ರು. 2013ರಲ್ಲಿ ರಾಸಲೀಲೆ ವಿಡಿಯೋ ಲೀಕ್ ಆದಾಗ ಕೂಡ ಸಿದ್ದರಾಮಯ್ಯ ಮೇಟಿಯನ್ನು ಕರೆದು ನಿಮ್ಮ ಮೇಲೆ ಗಂಭೀರ ಸ್ವರೂಪದ ಆರೋಪ ಬಂದಿದೆ, ಹಾಗಾಗಿ ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಸೂಚನೆ ಕೊಡ್ತಾರೆ. ತಿರುಗಿ ಮಾತನಾಡದೆ, ಯಾವುದೇ ಅಬ್ಜೆಕ್ಷನ್ ಹಾಕದೆ ಮೇಟಿ ರಾಜೀನಾಮೆ ಕೊಟ್ಟಿದ್ರು. ನಂತರ ನಡೆದಂತ ರಾಜಕೀಯ ಬೆಳವಣಿಗೆಯಲ್ಲಿ ಈ ಆರೋಪ ಸಾಬೀತಾಗ್ಲಿಲ್ಲ. ಆದ್ರೆ 2018ರಲ್ಲಿ ಸೋಲಬೇಕಾಯ್ತು. ನಂತರ 2023ರ ಚುನಾವಣೆ ಬಂದಾಗ ಹೈಕಮಾಂಡ್ ಇವರಿಗೆ ಟಿಕೆಟ್ ಕೊಡಬಾರದು ಅಂತ ಹೇಳಿತ್ತು. ಜಿಲ್ಲೆಯ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಕೂಡ ವಿರೋಧ ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯ ಇವರನ್ನು ನಂಬಿ ಅವರಿಗೆ 2016ರಲ್ಲಿ ಅನ್ಯಾಯ ಆಗಿದೆ. ಮತ್ತೆ 2018ರಲ್ಲಿ ಅದೇ ಕಾರಣಕ್ಕಾಗಿ ಸೋತಿದ್ದಾರೆ. ಅವರಿಗೆ ನ್ಯಾಯ ದೊರಕಿಸಿ ಕೊಡಬೇಕು ಅಂತ ಹೇಳಿದ್ರೆ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಹೈಕಮಾಂಡ್ಗೂ ಒತ್ತಡ ಹಾಕಿ ತಮ್ಮ ಸಮುದಾಯದ ನಾಯಕನಿಗೆ ಟಿಕೆಟ್ ಕೊಡಿಸಿದ್ರು. ಇವರ ಅದೃಷ್ಟಕ್ಕೆ ಜನ ಕೂಡ ಬೆಂಬಲ ಕೊಟ್ಟು ಭರ್ಜರಿಯಾಗಿ ಗೆಲ್ಲಿಸಿದ್ರು. ಇದೀಗ hy meti ಅನಾರೋಗ್ಯದಿಂದ ನಿಧನರಾಗಿದ್ದಾರೆ. ಮೇಟಿಗೆ 4 ಮಕ್ಕಳಿದ್ದು ಅವರ ಮಗಳು ರಾಜಕೀಯದಲ್ಲಿ ಆಕ್ಟಿವ್ ಆಗಿದ್ರು.
ಯಾವತ್ತು ವ್ಯವಹಾರನ
ಮೊನ್ನೆ ಸರ್, 3 ದಿವಸದಿಂದ.
3 ದಿನಗಳ ಹಿಂದೆ ಭೇಟಿ ಮಾಡಿದ್ದೆ. ಆಗ ಆಕ್ಸಿಜನ್ನು ತಗೊಳ್ತಕ್ಕಂಥ ಹೆಲ್ಪ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಬಟ್ ಡಾಕ್ಟ್ರ್ ಜೊತೆ ಮಾತಾಡದೆ, ಡಾಕ್ಟ್ರು ಏನಾಗಲ್ಲ, ರಿಕವರ್ ಆಗ್ತಾರೆ. ಅವರು ಬಂದಾಗ ಬಹಳ ತೊಂದರೆ ಇತ್ತು, ಈಗ ತೊಂದರೆ ಎಲ್ಲ ನಿವಾರಣೆ ಆಗ್ತಾ ಇದೆ ಅಂತ ಹೇಳಿದ ಮೇಲೆ ನನಗೆ ಇಷ್ಟು ಜಲ್ದಿ ನಿಧನರಾಗ್ತಾರೆ ಅಂತ ಗೊತ್ತಿರಲಿಲ್ಲ. ಒಬ್ಬ ಅತ್ಯಂತ ನಿಷ್ಠಾವಂತ ಮತ್ತೆ ನನಗೆ ಬಹಳ ಆಪ್ತನಾಗಿದ್ದಂಥವನು, ಮಾಜಿ ಮಂತ್ರಿಯಾಗಿದ್ದಂಥವ್ರು, ಅರಣ್ಯ ಮಂತ್ರಿ ಆಗಿದ್ದರು. ಆಮೇಲೆ ಒಮ್ಮೆ ಸಂಸದ ಸದಸ್ಯರಾಗಿ ಕೂಡ ಇದ್ರು. ನಾನು 96ರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದಾಗ ಮೇಟಿ ನೀನು ಬಾಗಲಕೋಟೆಯಲ್ಲಿ ನಿಂತ್ಕೋಬೇಕು ಅಂತಂದಾಗ ಮಂತ್ರಿ ಕೆಲಸ ಬಿಟ್ಬಿಟ್ಟು ನಿಂತ್ಕೊಂಡಿದ್ರು.
ಅಷ್ಟರ ಮಟ್ಟಿಗೆ ಬಹಳ ನಿಯತ್ತಾದಂಥ ಮನುಷ್ಯ. ಜೊತೆಗೆ ನನಗೆ ಬಹಳ ಲಾಯಲ್ಲು, 100ಕ್ಕೆ 100 ಲಾಯಲ್ ಆಗಿದ್ದಂಥ ಸೊ ಅಂಥವರು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ 4 ಜನ ಮಕ್ಕಳಿದ್ದಾರೆ, ಇಬ್ರು ಗಂಡು ಮಕ್ಕಳು, ಇಬ್ರು ಹೆಣ್ಣು. ಮೂಲತಃ ವ್ಯವಸಾಯಗಾರರು, ಮೇಲೆ ಸಣ್ಣ ರಾಜಕೀಯ ಮಾಡ್ತಾ ಇದ್ರು. ನಾನು ಯಾವಾಗ ಇವರು ಟಿಕೆಟ್
86ದಾಗ ಒಂದು ಪ್ರಯತ್ನ, 86ದಾಗ ಒಂದು ಪ್ರಯತ್ನ ಮಾಡಿದ್ವಿ, 89ರಾಗ ಟಿಕೆಟ್ ಕೊಟ್ಟರು. 89.
89 ಅಲ್ವಾ,
ಹ್ಞೂ ಸರ್. ಮೊದಲು 86ದಾಗ ಪ್ರಯತ್ನ ಮಾಡಿದ್ರೆ ಆಗಲಿಲ್ಲ. 89ದಾಗ
ಆ ಭಾಗದಲ್ಲಿ
ಗುಳೇದಗುಡ್ಡ ಮೇಲೆ
ಗುಳೇದಗುಡ್ಡದಿಂದ MLA ಆಗಿದ್ರು. ಗುಳೇದಗುಡ್ಡ ಈಗಿಲ್ಲ ಅದು ಕಾನ್ಸ್ಟಿಟ್ಯೂನ್ಸಿ, ಈಗ ಬಾದಾಮಿಯಲ್ಲಿ ಸೇರ್ಕೊಬಿಟ್ಟದೆ. ಬಾದಾಮಿ ವಿಧಾನಸಭಾ ಕ್ಷೇತ್ರ ಸೇರಿದ್ರು. ಅಲ್ಲಿ 2 ಸಾರಿ MLA ಆಗಿದ್ರಲ್ಲ, 3 ಸಾರಿ MLA.
3 ಸರಿ
ಆಮೇಲೆ ಪಾರ್ಲಿಮೆಂಟ್ ನಿಲ್ಲಿಸಿದ. ಪಾರ್ಲಿಮೆಂಟ್ನಲ್ಲಿ ಪಾಪ ಹಿಂದಿ ಕಲೀಲಿಕ್ಕೆ ಬಹಳ ಪ್ರಯತ್ನ ಮಾಡಿದ್ರು. ಸ್ವಲ್ಪ ಕಲ್ತಿದ್ರು ಅನ್ನೋ ಕಾಣಿಸುತ್ತೆ.
ಕಲ್ತಿ ಸ್ವಲ್ಪ.
ಸಿ HY ಮೇಟಿಯವರು, HY ಮೇಟಿಯವರು ನನಗೆ ಬಹಳ ಲಾಯಲ್ ಆಗಿದ್ದಂತ ಒಬ್ಬ ರಾಜಕಾರಣಿ. ನನಗಿಂತ ಒಂದು ವರ್ಷ ದೊಡ್ಡವರು. ಈಗ 80 ವರ್ಷ ಆಗಿದೆ ಅವ್ರಿಗೆ, ನನಗೆ 79 ನಡೀತಾ ಇದೆ. ಬಟ್ ಅವ್ರಿಗೆ ಒಂದ್ಸಾರಿ 85ರಲ್ಲಿ ಪ್ರಯತ್ನ ಮಾಡಿದ್ದೆ ಟಿಕೆಟ್ ಕೊಡ್ಸಕ್ಕೆ, ಅವ್ರಿಗೆ ಆಗ ಸಿಕ್ಲಿಲ್ಲ. 89ರಲ್ಲಿ ಸಿಕ್ಕಿತ್ತು. ಆಮೇಲೆ ಶಾಸಕರಾದರು ಅಲ್ಲಿ ಗುಳೇದಗುಡ್ಡದಿಂದ. ಬಟ್ ಬಹಳ ಒಳ್ಳೆ ನಡತೆ ಇದ್ದಂಥ ವ್ಯಕ್ತಿ, ಜನಪರವಾದಂಥ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರು. ನಾನು ಮಂತ್ರಿ ಮಾಡಲಿ ಮಾಡದೆ ಹೋಗ್ಲಿ, ಅವರು ಬಹಳ ನಿಷ್ಠೆಯಿಂದ ಪಕ್ಷಕ್ಕೆ ದುಡಿತಕ್ಕಂಥ ಕೆಲಸ.
ಸೊ ಒಮ್ಮೆ ಮಂತ್ರಿಯಾಗಿದ್ದರು, ಒಮ್ಮೆ ಲೋಕಸಭಾ ಸದಸ್ಯರಾಗಿದ್ದರು, ಆಮೇಲೆ ಈ ಬಾರಿ ಶಾಸಕರಾಗಿದ್ದರು.
ಎರಡು ಸತಿ
ಅದು ಬಹಳ ಸುಲಭದ ಕಾನ್ಸ್ಟಿಟ್ಯೂನ್ಸಿ ಅಲ್ಲ. ಮೇಟಿಯವರು ಆ ಕ್ಷೇತ್ರದಿಂದ, ಬಾಗಲಕೋಟೆ ಕ್ಷೇತ್ರದಿಂದ ಗೆಲ್ಲೋದು ಅಂತಂದ್ರೆ ಅವರ ಜನಪ್ರಿಯತೆಯಿಂದ ಗೆದ್ದಿದ್ರು. ಜನಗಳ ಜೊತೆ ಅವರ ಒಡನಾಟ, ಅವರಿಂದ ಗೆದ್ದಿದ್ರು. ಸೊ ಅಂಥವ್ರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಇದು ವೈಯಕ್ತಿಕವಾಗಿ ನಷ್ಟ ಕೂಡ ನನಗೆ, ವೈಯಕ್ತಿಕವಾಗಿ ನಷ್ಟ ಆಗಿದೆ. ಅವ್ರ ಸಾವನ್ನು ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರ ಕುಟುಂಬ ವರ್ಗದವರಿಗೆ, ಅವರ ಅಭಿಮಾನಿಗಳಿಗೆ ಅವ್ರ ಸಾವು ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ದೇವರು ಹಾರೈಸ್ತಾರೆ.
ಸರ್, ಈಗ ಮೊನ್ನೆ ನೀವು ಆಸ್ಪತ್ರೆಗೂ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರಿ.
ಮೂರು ದಿನಗಳ ಹಿಂದೆ ನಾನು ಮೈಸೂರಿಗೆ ಹೋಗೋಕೆ ಮುಂಚಿತವಾಗಿ, ನಿನ್ನೆ ಮೈಸೂರಿಗೆ ಹೋದೆ. ಅದಕ್ಕಿಂತ ಒಂದು ದಿನ ಮುಂಚಿತವಾಗಿ ಭೇಟಿ ಮಾಡಿದ್ದೆ. ಭೇಟಿ ಮಾಡಿದಾಗ ಚೆನ್ನಾಗೇ ಮಾತಾಡಿದ್ರು. ಡಾಕ್ಟರ್ ಜೊತೆಲೂ ಕೂಡ ಚೆನ್ನಾಗಿ ಡಾಕ್ಟರ್ ಜೊತೆಲೂ ಕೂಡ ನಾನು ಮಾತಾಡಿದೆ. ಡಾಕ್ಟರ್ ರಿಕವರ್ ಆಗ್ತಾರೆ ಅಂತ ಎಲ್ಲ ಹೇಳಿದ್ರು. ಸೊ ನಾನು ಇಷ್ಟು ಜಲ್ದಿ ಸಾಯ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ.
ನಿಮ್ಮ ಅವರ ಒಡನಾಟ ಎಷ್ಟು ವರ್ಷ?
ಸುಮಾರು 83ರಿಂದ ನಾನು MLA ಆಗ್ತಾಗಿಂದ.